ಮಡಿಕೇರಿ ಬಳಿಯ ಪ್ರೇಕ್ಷಣೀಯ ತಾಣ ಅಬ್ಬಿಫಾಲ್ಸ್ ಆವರಣದಲ್ಲಿ ಸಾರ್ವಜನಿಕ ಶೌಚಾಲಯ ಗಬ್ಬೆದ್ದಿರುವ ಬಗ್ಗೆ ಚಿತ್ತಾರದ ವರದಿ ಬೆನ್ನಲ್ಲೇ ಸ್ಥಳೀಯ ಗ್ರಾಮ ಪಂಚಾಯಿತಿ, ಪ್ರವಾಸೋದ್ಯಮ ಇಲಾಖೆ ಮತ್ತು ಶೌಚಾಲಯ ನಿರ್ವಹಣೆ ಮಾಡುವ ಸುಲಭ್ ಇಂಟರ್ ನ್ಯಾಷನಲ್ ಸಂಸ್ಥೆ ಎಚ್ಚೆತ್ತುಕೊಂಡಿದೆ. ಸಾವಿರಾರು ಪ್ರವಾಸಿಗರು ಭೇಟಿ ನೀಡುವ ಅಬ್ಬಿಫಾಲ್ಸ್ನಲ್ಲಿ ಸುಸ್ಥಿತಿಯ ಶೌಚಾಲಯವಿಲ್ಲ. ಇರುವ ಸುಲಭ್ ಶೌಚಾಲಯ ದುರ್ವಾಸನೆ ಮತ್ತು ತ್ಯಾಜ್ಯದ ಕೊಂಪೆಯಾಗಿದ್ದು ಪ್ರವಾಸಿಗರು ವಾಂತಿ ಮಾಡಿಕೊಳ್ಳುವಂತಾಗಿತ್ತು. ಈ ಬಗ್ಗೆ ಗುರುವಾರವಷ್ಟೇ ಸ್ಥಳಕ್ಕೆ ತೆರಳಿದ ಚಿತ್ತಾರ ಸಮಗ್ರ ವರದಿ ಬಿತ್ತರಿಸಿತು. ಈ ಬೆನ್ನಲ್ಲೇ ಕೆ ನಿಡುಗಣೆ ಗ್ರಾಮ ಪಂಚಾಯಿತಿಯು ಪಾರ್ಕಿಂಗ್ ಮತ್ತು ಶೌಚಾಲಯ ಆವರಣವನ್ನು ಸ್ವಚ್ಛ ಮಾಡಿದೆ. ಈ ಬಗ್ಗೆ ಜಿಲ್ಲಾ ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ನಿರ್ದೇಶಕಿ ಅನಿತಾ ಭಾಸ್ಕರ್ ಸ್ಪಂದಿಸಿದ್ದಾರೆ. ಪಿಡಿಒ ಜೊತೆ ಮಾತನಾಡಿ ಅಗತ್ಯ ಕ್ರಮಕ್ಕೆ ನಿರ್ದೇಶನ ನೀಡಿದ್ದಾರೆ. ಈ ಹಿಂದೆಯೂ ಇಂತಹದೇ ದೂರುಗಳು ಬಂದಿದ್ದು ಸುಲಭ್ ಸಂಸ್ಥೆ ವಿರುದ್ಧ ಕೇಂದ್ರ ಕಚೇರಿಗೆ ದೂರು ಸಲ್ಲಿಸಲಾಗಿತ್ತು. ಅಲ್ಲದೆ ನಿಡುಗಣೆ ಪಂಚಾಯಿತಿಗೂ ನೋಟಿಸ್ ನೀಡಲಾಗಿತ್ತು. ಶೌಚಾಲಯ ಅವ್ಯವಸ್ಥೆ ಬಗ್ಗೆ ಕಟ್ಟುನಿಟ್ಟಿನ ಕ್ರಮ ವಹಿಸಲಾಗುವುದು ಎಂದು ಅನಿತಾ ಭಾಸ್ಕರ್ ಹೇಳಿದ್ದಾರೆ. ಇಲಾಖೆಯಿಂದ ಎರಡ್ ಸಾವಿರದ ಹದಿನಾರರಲ್ಲಿ ನಿರ್ಮಾಣವಾಗಿರುವ ಶೌಚಾಲಯವನ್ನು ಪಂಚಾಯಿತಿಗೆ ವಹಿಸಲಾಗಿದ್ದು ಸಾಕಷ್ಟು ಆದಾಯವಿರುವುದರಿಂದ ಅವರೇ ನಿರ್ವಹಣೆ ಮಾಡಿಕೊಳ್ಳಬೇಕಿತ್ತು ಎಂದ ಅನಿತಾ ಭಾಸ್ಕರ್, ಇನ್ನು ಎರಡು ಮೂರು ದಿನಗಳಲ್ಲಿ ನೀರಿನ ವ್ಯವಸ್ಥೆ ಕಲ್ಪಿಸಿ ಶೌಚಾಲಯದ ಸಮಸ್ಯೆಯನ್ನು ಇತ್ಯರ್ಥಪಡಿಸಲಾಗುವುದು ಎಂದರು. ಇದರೊಂದಿಗೆ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯ ಪ್ರವಾಸೋದ್ಯಮ ಸಲಹಾ ಸಮಿತಿ ಗಮನ ಸೆಳೆದು ಅಬ್ಬಿಫಾಲ್ಸ್ ಬಳಿ ಹೈಟೆಕ್ ಶೌಚಾಲಯ ನಿರ್ಮಿಸಲಾಗುವುದು ಎಂದು ಅನಿತಾ ಭಾಸ್ಕರ್ ಹೇಳಿದ್ದಾರೆ.
ನಮ್ಮ ಕೊಡಗು ಜಿಲ್ಲೆಯಲ್ಲಿ ಒಟ್ಟು ಆರು ಜಾಗಗಳಲ್ಲಿ ಸುಲಭ ಶೌಚಾಲಯವರಿಂದ ಟಾಯ್ಲೆಟ್ಸು ಇದೆ. ಅದರಲ್ಲಿ ಸುಮಾರು ನಾಲ್ಕು ಟಾಯ್ಲೆಟ್ಸು ಮೇಂಟೆನೆನ್ಸ್ ಇಲ್ಲ ಅಂತೇಳಿ ಈಗ ಕಂಪ್ಲೇಂಟ್ ಬಂದಿದೆ. ನಾವು ಅವ್ರಿಗೆ ಸಹ ನೋಟಿಸ್ ಕೊಟ್ಟಿದ್ದೀವಿ. ಹಿಂದೆ ಇಪ್ಪತ್ತನೇ ಇಪ್ಪತ್ತನೇ ತಾರೀಕು ಎಂಟನೇ ತಿಂಗಳಲ್ಲಿ ಸಹ ನಾವು ನಿರ್ದೇಶಕರಿಗೆ ಈ ಬಗ್ಗೆ ಕಂಪ್ಲೇಂಟ್ ಸಹ ಮಾಡಿದ್ದೀವಿ, ಇವ್ರದ್ದು ಮೇಂಟೆನೆನ್ಸ್ ಇಲ್ಲ ಅಂತ. ನಮ್ಮ ಈ ಅಬ್ಬಿ ಫಾಲ್ಸಲ್ಲಿ ಈಗ ಪ್ರಸ್ತುತ ಅಲ್ಲಿ ನೀರಿಲ್ಲ ಅಂತೇಳ್ಬಿಟ್ಟು ಹಾಗಾಗಿ ಸ್ವಲ್ಪ ಮೇಂಟೆನೆನ್ಸ್ ಪ್ರಾಬ್ಲಮ್ ಆಗಿದೆ ಅಂತ ತಿಳಿದು ಬಂದಿರ್ತದೆ. ನಾವು ಪಂಚಾಯತಿಯವ್ರ ಹತ್ರ ನಾವು ಮಾತಾಡಿದ್ದೀವಿ, ಇದನ್ನು ಮೇಂಟೆನೆನ್ಸ್ ಮಾಡ್ತೀವಿ, ಇನ್ನೊಂದು ಎರಡು ದಿನದಲ್ಲಿ ಇದು ಪ್ರಾಬ್ಲಮ್ಮು ಸಾಲ್ವ್ ಆಗ್ತದೆ. ಅವರು ಅಲ್ಲೇ ಇದ್ದಾರೆ, ಹಿ ಸ್ಟೇಷನ್ there. ಅವರು ಅದನ್ನು ಮೇಂಟೆನೆನ್ಸ್ ಮಾಡ್ತಿದ್ದಾರೆ. ಆದರೆ ನೀರು ಈಗ ಸ್ವಲ್ಪ ನೀರಿನ ಕೊರತೆ ಕಮ್ಮಿ ಆಗಿ ಪೈಪ್ಲೈನ್ ಏನೋ ಪ್ರಾಬ್ಲಮ್ ಆಗಿ ನೀರಿಲ್ದಿರೋದ್ರಿಂದ ಶೌಚಾಲಯ ನಿರ್ವಹಣೆ ಇಲ್ದಿರೋದು ಅಂತ ತಿಳಿದು ಬಂದಿದೆ ಅಂತ ಹೇಳಿಬಿಟ್ಟು ಪಿ ಡಿ ಒ ಅವರು ಕೆ ನಿಡ್ಗಣೆ ಅವರು ನಮಗೆ ತಿಳಿಸಿದ್ದಾರೆ. ಅದನ್ನು ಮೇಂಟೈನ್ ಮಾಡೋಕ್ಕೆ ನಾವು ಇವಾಗ ಲೆಟ್ರನ್ನು ಬರೀತಾ ಇದ್ದೀವಿ ಹಾಗೂ ಅವ್ರಿಗೆ ನಿರ್ದೇಶನನೂ ನೀಡ್ತೀವಿ. ಇನ್ನು ಮುಂದೆ ಈ ಥರ ಶುಚಿತ್ವನ ಕಾಪಾಡಿಕೊಂಡು ಒಳ್ಳೆ ಮೇಂಟೆನೆನ್ಸ್ ಮಾಡೋದಕ್ಕೆ ನಾವು ಕ್ರಮ ತಗೊಳ್ತೀವಿ. ನಿರ್ವಹಣೆ ಮತ್ತು ಮೇಂಟೆನೆನ್ಸ್ನ ಪಂಚಾಯಿತಿ ಕಡೆಯಿಂದ ಮಾಡಬೇಕಾಗುತ್ತೆ. ಮತ್ತು ಪಂಚಾಯಿತಿಗೆ ಈಗಾಗಲೇ ಸಾಕಷ್ಟು ರೆವಿನ್ಯೂ ಅಬ್ಬಿ ಫಾಲ್ಸಿಂದ ಬರ್ತಾ ಇದೆ. ಒಂದು ಕೋಟಿಗೂ ಅಧಿಕ ಅವರು ಟೆಂಡರ್ ಮೊತ್ತನ ಮೊತ್ತಕ್ಕೆ ಅವರು ಗುತ್ತಿಗೆನ ನೀಡಿದ್ದಾರೆ ಅಂತ ನಮಗೆ ತಿಳಿದು ಬಂದಿದೆ. ಈ ಮೊತ್ತನ ಅವರು ಅಬ್ಬಿ ಫಾಲ್ಸ್ ಡೆವಲಪ್ಮೆಂಟ್ಗೆ ಯೂಸ್ ಮಾಡಬೇಕು. ಅಂದರೆ ಇದೊಂದು ತುಂಬ ಒಳ್ಳೆಯ ಟೂರಿಸ್ಟ್ ಅಟ್ರ್ಯಾಕ್ಷನ್ ಆಗಿರೋದ್ರಿಂದ ಕೊಡಗು ಜಿಲ್ಲೆಯಲ್ಲಿ ಅಲ್ಲಿಗೆ ಬರುವಂಥ ರೆವಿನ್ಯೂನ ಅದೇ ಜಾಗಕ್ಕೆ ಅವರು ಹಾಕಿ ಇಂಪ್ರೂವೈಸ್ ಮಾಡಬೇಕು. ಮತ್ತು ಒಂದು ಹೈಟೆಕ್ ಟಾಯ್ಲೆಟನ್ನು ಸಹ ಅವರು ಪಂಚಾಯಿತಿ ವತಿಯಿಂದ ನಿರ್ಮಾಣ ಮಾಡ್ಬೋದು. ಈಗಾಗಲೇ ಹೆಚ್ಚುವರಿ ಅವ್ರಿಗೆ ಅವ್ರಿಗೆ ರೆವೆನ್ಯೂ ಬರ್ತಾ ಇರೋದ್ರಿಂದ ಮಾಡೋದು, ಮತ್ತು ನೀರು ಸಪ್ಲೈ ಮಾಡೋದು, ಬೇರೆ ಆಮ್ನಿಟೀಸ್ ಏನು ಬೇಕೋ ಅದನ್ನೆಲ್ಲನೂ ಅವರು ಪಂಚಾಯಿತಿ ವತಿಯಿಂದ ಕ್ರಿಯೇಟ್ ಮಾಡಬೇಕು ಅಂತ ನಾವು ಅವ್ರಿಗೆ ನಿರ್ದೇಶನ ಕೊಡ್ತೀವಿ. ನಮ್ಮಲ್ಲಿಂದನೂ ಸಹ ಮಾಡೋಕ್ಕೆ ಅವಕಾಶ ಇದೆ. ನಾವು ಸಹ ಇದನ್ನು ಜಿಲ್ಲಾಧಿಕಾರಿಗಳ ಡಿಸ್ಟ್ರಿಕ್ಟ್ ಟೂರಿಸಂ ಡೆವಲಪ್ಮೆಂಟ್ ಕಮಿಟಿಯಲ್ಲಿ ಪ್ರಸ್ತಾವನೆಯನ್ನು ಇಟ್ಟು ಒಂದು ಹೈಟೆಕ್ ಟಾಯ್ಲೆಟ್ನ ನಿರ್ಮಾಣ ಮಾಡೋಕ್ಕೆ ಕ್ರಮ ವಹಿಸ್ತೀವಿ.
ಚಿತ್ತಾರ ವರದಿ ಬೆನ್ನಲ್ಲೇ ಮಡಿಕೇರಿಗೆ ಬಂದಿರುವ ಸುಲಭ್ ಇಂಟರ್ ನ್ಯಾಷನಲ್ ಸಂಸ್ಥೆಯ ಲೈಸೆನ್ಸ್ ಆಫೀಸರ್ ಸುರೇಶ್ ದೂರಿನ ಹಿನ್ನೆಲೆಯಲ್ಲಿ ತಾವು ಮಡಿಕೇರಿಗೆ ಬಂದಿದ್ದು ಸಮಸ್ಯೆ ಪರಿಹರಿಸಲು ಕ್ರಮ ಕೈಗೊಂಡಿರುವುದಾಗಿ ಹೇಳಿದರು. ಸದ್ಯ ಆವರಣವನ್ನು ಸ್ವಚ್ಛಗೊಳಿಸಲಾಗಿದ್ದು ಪಂಚಾಯಿತಿಯಿಂದ ನೀರು ಪೂರೈಕೆಗೆ ವ್ಯವಸ್ಥೆ ಮಾಡಲಾಗುತ್ತಿದ್ದು ಇನ್ನೊಂದು ವಾರದೊಳಗೆ ಪ್ರವಾಸಿಗರಿಗೆ ಶೌಚಾಲಯದ ಸೌಲಭ್ಯ ಸಿಗಲಿದೆ ಎಂದು ಸುರೇಶ್ ಹೇಳಿದರು.
ಅಂತ ಪಿ ಡಿ ಒ ನಮ್ಮ ನಿಡುಗುಣಿ ಆಫೀಸಿಂದ ಕರೆದಿದ್ರು, ಅದ್ರ ಬಗ್ಗೆ ಬಂದಿದ್ದೀವಿ. ನಾವು ಈಗ ಹೋಗಿದ್ವಿ, ಅವರು ಕ್ಲೀನ್ ಮಾಡಿಸ್ಯಾರ, ನಾವು ನಮ್ಮ ಆಫೀಸ್ ಕಡೆಯಿಂದ ಎಲ್ಲ ಕ್ಲೀನ್ ಮಾಡಿಸಿಟ್ಟಿದ್ದೀವಿ. ಸಾರ್ವಜನಿಕರಿಗೇನು ತೊಂದರೆ ಆಗ್ತಾಯಿಲ್ಲ. ಒಂದು ನೀರಿನ ಕನೆಕ್ಷನ್ಗೂ ರಿಪೇರಿ ಮಾಡ್ತಾಯಿದೆ, ಅದು ಏನು ಮೆಟೀರಿಯಲ್ ಬೇಕು ಎಲ್ಲ ಎತ್ತ ನಾವು ಕೊಡಿಸ್ಕೊಡ್ತಾ ಇದ್ದೀವಿ. ಮತ್ತು ಬೋರ್ವೆಲ್ಲು ಹಳೇದು ಒಂದು ನಮ್ಮದು ಕೆಟ್ಟೋಗಿದೆ, ಮತ್ತು ಇದ್ರದ್ದು ಏನದು ಏನದು ಪ ಗ್ರಾಮ ಪಂಚಾಯತಿದು ಕೆಟ್ಟೋಗಿದೆ. ಅದನ್ನು ಎರಡನ್ನೂ ರೀಡ್ರಿಲ್ ಮಾಡೋಕ್ಕೆ ನಾವು ವ್ಯವಸ್ಥೆ ಮಾಡ್ತಾಯಿದ್ದೀವಿ. ಇನ್ನೊಂದು ವಾರದಲ್ಲಿ ಎಲ್ಲ ಸೆಟ್ರೇಟ್ ಆಗುತ್ತೆ. ಪಬ್ಲಿಕ್ಗೆ ಏನೂ ತೊಂದರೆ ಆಗದಿರೋಂಗೆ ನಾವು.
ಪ್ರವಾಸಿ ತಾಣ ಅಬ್ಬಿ ಫಾಲ್ಸ್ನಲ್ಲಿ ಮೂಲಭೂತ ಸೌಲಭ್ಯಗಳೇ ಇಲ್ಲದಿರುವ ಬಗ್ಗೆ ಚಿತ್ತಾರ ಮಾಡಿದ ವರದಿಯಿಂದ ಅಧಿಕಾರಿಗಳು ಮತ್ತು ಸಂಬಂಧಿಸಿದವರು ಶೀಘ್ರ ಎಚ್ಚೆತ್ತುಕೊಂಡಿರುವುದು ಉತ್ತಮ ಬೆಳವಣಿಗೆ. ವರದಿಯ ಬಗ್ಗೆ ವೀಕ್ಷಕರು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.